ಹಲೋ ಗೆಳೆಯರೆ, ಮತ್ತೊಮ್ಮೆ KSP Kannada ಅಕಾಡೆಮಿಗೆ ಸ್ವಾಗತ. ಇವತ್ತು ನಾವು ಜುಲೈ ಮಂತ್ನ ಎಲ್ಲ ಕರೆಂಟ್ ಅಫೇರ್ಸ್ನ ಕವರ್ ಮಾಡ್ತಾ ಇದ್ದೀವಿ. ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊತ ಹೋಗೋಣ. 60 ಕ್ವಶನ್ಸ್ ಇದ್ದಾವೆ, ಇಂಪಾರ್ಟೆನ್ಸು ನೋಡ್ಕೊತ ಹೋಗೋಣ. ಫಸ್ಟ್ ಕ್ವಶನ್ನು, ಮುಖ ಗುರುತಿಸುವಿಕೆ ತಂತ್ರಜ್ಞಾನವನ್ನು ಬಳಸಲು ಯಾವ ದೇಶವು ಕರಡು ನಿಯಮಗಳನ್ನು ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. Option A Bharat, option B China, option C UK, option D USA. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಚೀನಾ. ಚೀನಾ ಈ ದೇಶವು ಮುಖ ಗುರುತಿಸುವಿಕೆ ಒಂದು ತಂತ್ರಜ್ಞಾನವನ್ನು ಕಂಡುಹಿಡಿದಿದೆ ಗೆಳೆಯರೆ. ಮತ್ತು ಎರಡನೇ ಪ್ರಶ್ನೆ, ಮಲೆ ಮಹದೇಶ್ವರ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಉತ್ತರ, ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಮತ್ತು ಈಸಿಯಾಗಿ ಕ್ವಶನ್ಸ್ ಕೇಳ್ತಾ ಇದ್ದಾರೆ ನೋಡ್ರಿ. ಮತ್ತು ಮೂರನೇ ಪ್ರಶ್ನೆಯನ್ನು ನೋಡೋದಾದರೆ, ಭಾರತದ ರಿಜಿಸ್ಟ್ರಾರ್ ಜನರಲ್ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಾರೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಆಪ್ಷನ್ಸ್ ಬಿ ರಕ್ಷಣಾ ಸಚಿವಾಲಯ, ಆಪ್ಷನ್ ಸಿ ಕಾನೂನು ಮತ್ತು ನ್ಯಾಯ ಸಚಿವಾಲಯ, ಆಪ್ಷನ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯ. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ಸ್ ಡಿ ಗೃಹ ವ್ಯವಹಾರಗಳ ಸಚಿವಾಲಯದಲ್ಲಿ ಈ ಭಾರತದ ರಿಜಿಸ್ಟರ್ ಜನರಲ್ ಅವರು ಈ ಒಂದು ಸಚಿವಾಲಯದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅದೇ ನಾಲ್ಕನೇ ಪ್ರಶ್ನೆಯನ್ನು ನೋಡ್ತಾ ಹೋದರೆ, ಭಾರತೀಯ ಕರಾವಳಿ ಕಾವಲು ಪಡೆದ 8 FPV ಯೋಜನೆ ಅಡಿಯಲ್ಲಿ ಸೇರ್ಪಡೆಗೊಂಡ ಮೊದಲ ಫಾಸ್ಟ್ ಪೆಟ್ರೋಲ್ ವೆಸಲ್ FPV ಹೆಸರೇನು ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರ ನಾಲ್ಕನೆಯ ಪ್ರಶ್ನೆಗೆ ಆಪ್ಷನ್ ಸಿ ಅದಮ್ಯ ಫಾಸ್ಟ್ ಪೆಟ್ರೋಲ್ ವೆಸಲ್ ಅಂತ ಇದರ ಒಂದು ಹೆಸರಾಗಿರ್ತದೆ. Option C is the right answer. ಅದೇ ರೀತಿ ಐದನೇ ಪ್ರಶ್ನೆಯನ್ನು ನೋಡ್ತಾ ಹೋದರೆ, ಭಾರತದ ಮೊದಲ ಹಸಿರು ದತ್ತಾಂಶ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಸರಿಯಾಗಿರ್ತಕ್ಕಂಥ ಉತ್ತರ ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ. ಗಾಜಿಯಾಬಾದ್, ಇದು ಉತ್ತರ ಪ್ರದೇಶ ಒಂದು ರಾಜ್ಯದಲ್ಲಿದೆ. ಇಂದೋರ್, ಇದು ಮಧ್ಯಪ್ರದೇಶ ರಾಜ್ಯದಲ್ಲಿದೆ. ಜೈಸಲ್ಮೇರ್, ಇದು ರಾಜಸ್ಥಾನ ರಾಜ್ಯದಲ್ಲಿದೆ. ಸೋನಿಪತ್, ಇದು ಹರಿಯಾಣ ರಾಜ್ಯದಲ್ಲಿದೆ. ಸರಿಯಾಗಿರ್ತಕ್ಕಂಥ ಉತ್ತರ ಐದನೇ ಪ್ರಶ್ನೆಗೆ ಆಪ್ಷನ್ ಸಿ ಗಾಜಿಯಾಬಾದ್, ಉತ್ತರ ಪ್ರದೇಶ್. ಇಲ್ಲಿ ಭಾರತ ಹಸಿರು ದತ್ತಾಂಶ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಅದೇ ರೀತಿ ಆರನೇ ಪ್ರಶ್ನೆ, 2025ರ ಸುಸ್ಥಿರ ಅಭಿವೃದ್ಧಿ ಗುರಿಗಳ SDG ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಆಪ್ಷನ್ ಎ 77ನೇದು, ಆಪ್ಷನ್ ಬಿ 88ನೇದು, ಆಪ್ಷನ್ ಸಿ 95ನೇದು, ಆಪ್ಷನ್ ಡಿ 99, 99ನೇ ಸ್ಥಾನ. ಸರಿಯಾಗಿರ್ತಕ್ಕಂಥ ಉತ್ತರ ಆರನೇ ಪ್ರಶ್ನೆಗೆ ಆಪ್ಷನ್ ಡಿ 99ನೇ ಒಂದು ಸ್ಥಾನದಲ್ಲಿ ನಮ್ಮ ಭಾರತ ಇರ್ತದೆ 2025ರ ಈ ಸುಸ್ಥಿರ ಅಭಿವೃದ್ಧಿಗಳ ಗುರಿಗಳ ಒಂದು SDG ಸೂಚ್ಯಂಕದಲ್ಲಿ. ಅದೇ ರೀತಿ ಏಳನೇ ಪ್ರಶ್ನೆ ನೋಡೋದಾದರೆ, ಅಂಬುಬಾಚಿ ಹಬ್ಬವನ್ನು ವಾರ್ಷಿಕವಾಗಿ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಸರಿಯಾಗಿರ್ತಕ್ಕಂಥ ಉತ್ತರ ನೋಡ್ರಿ, ನಾಲ್ಕು ಆಪ್ಷನ್ಸ್ ಇದೆ: ಅಸ್ಸಾಂ, ಪಶ್ಚಿಮ ಬಂಗಾಳ, ಅರುಣಾಚಲ್ ಪ್ರದೇಶ್, ಸಿಕ್ಕಿಂ. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ, ಇದು ಅಸ್ಸಾಂನಲ್ಲಿ ಈ ಒಂದು ಹಬ್ಬವನ್ನು ಆಚರಿಸಲಾಗ್ತದೆ, ಅಂಬುಬಾಚಿ ಹಬ್ಬವನ್ನು. ಸರಿಯಾಗಿರ್ತಕ್ಕಂಥ ಉತ್ತರ ಅಸ್ಸಾಂ. ಅದೇ ರೀತಿ ಎಂಟನೇ ಪ್ರಶ್ನೆ, ಹದಿಹರೆಯದ ಹುಡುಗಿಯರ ಕೌಶಲ್ಯ ವರ್ಧನೆಗಾಗಿ ಭಾರತ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸಿದ ಉಪಕ್ರಮದ ಹೆಸರೇನು ಅಂತ ಕೇಳಿರ್ತಕ್ಕಂಥದ್ದು. Option A Sarathi, option B Navya, option C Shakti, option D Pragati. ಸರಿಯಾಗಿರ್ತಕ್ಕಂಥ ಉತ್ತರ options B Navya. Navya is the right answer. ಒಂಬತ್ತನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ದ್ರಾವಿಡೋ ಗೇಕೋ ಕಾನೂರು ಯಾವ ಜಾತಿಗೆ ಸೇರಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರ ಗೆಕ್ಕೋ, ಕಪ್ಪೆ, ಇರುವೆ, ಜೇಡ. ಇದರ ಹೆಸರು ನೋಡಿ, ದ್ರಾವಿಡೋ ಗೇಕೋ ಅಂತೆ. ಇದು ಯಾವುದೋ ಪಕ್ಷಿನೋ, ಕಪ್ಪೆನೋ, ಇರುವೆನೋ, ಜೇಡ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಯಾವ ಒಂದು ಜಾತಿಗೆ ಸೇರಿರ್ತಕ್ಕಂಥದ್ದು? ಸರಿಯಾಗಿರ್ತಕ್ಕಂಥದ್ದು ಆಪ್ಷನ್ ಎ ಗೆಕ್ಕೋ ಅಂತಕ್ಕಂಥ ಒಂದು ಜಾತಿಗೆ ಸೇರಿರ್ತಕ್ಕಂಥದ್ದು. Options A is the right answer. ಅದೇ ರೀತಿ 10ನೇ ಪ್ರಶ್ನೆ ನೋಡೋದಾದ್ರೆ, ಭಾರತದ ಮೊದಲ ಆಫ್ ಗ್ರಿಡ್ 5 ಮೆಗಾವ್ಯಾಟ್ MW ಹಸಿರು ಹೈಡ್ರೋಜನ್ ಪೈಲಟ್ ಸ್ಥಾವರವನ್ನು ಎಲ್ಲಿ ಪ್ರಾರಂಭಿಸಲಾಯಿತು ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ 10ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ಸ್ ಬಿ, ಇದು ಗುಜರಾತ್ದಲ್ಲಿ ಸ್ಥಾಪನೆ ಮಾಡಿದಾರ. Options B is the right answer. ಅದೇ ರೀತಿ 11ನೇ ಪ್ರಶ್ನೆ, ಡಿಜಿಟಲ್ ಪಾವತಿ ಗುಪ್ತಚರ ವೇದಿಕೆ DPIP ಯಾವ ಸಂಸ್ಥೆಯ ಉಪಕ್ರಮವಾಗಿದೆ? ಇದು ನಾಲ್ಕು ಪ್ರಶ್ನೆ, ನಾಲ್ಕು ಆಪ್ಷನ್ಸ್ ಇದ್ದಾವೆ: ಭಾರತೀಯ ರಿಸರ್ವ್ ಬ್ಯಾಂಕ್ RBI, ನೀತಿ ಆಯೋಗ, ಹಣಕಾಸು ಸಚಿವಾಲಯ, ಭಾರತೀಯ ಷೇರುಪೇಟೆ ನಿಯಂತ್ರಣ ಮಂಡಳಿ. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ಸ್ ಎ RBI, ಭಾರತೀಯ ರಿಸರ್ವ್ ಬ್ಯಾಂಕ್. 12ನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಚಿವಾಲಯವು ಯಾವ ರಾಷ್ಟ್ರೀಯ ಉಪಕ್ರಮದ ಅಡಿಯಲ್ಲಿ ತರಬೇತುದಾರರ ತರಬೇತಿ TOT ಕಾರ್ಯಕ್ರಮವನ್ನು ಪ್ರಾರಂಭಿಸಿತು ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ: ಸ್ವಚ್ಛ ಭಾರತ್ ಅಭಿಯಾನ, ಮೇಕ್ ಇನ್ ಇಂಡಿಯಾ, ಆಜಾದ್ ಕಾ ಅಮೃತ್ ಮಹೋತ್ಸವ್, ಸ್ಕಿಲ್ ಇಂಡಿಯಾ ಮಿಷನ್. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಆಜಾದ್ ಕಾ ಅಮೃತ್ ಮಹೋತ್ಸವ್. ಈ ಒಂದು ಅಡಿಯಲ್ಲಿ ಈ ಒಂದು ತರಬೇತಿಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. Options C is the right answer. 13ನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬಂದ ಕ್ಯಾಂಡಿಡಾ ಟ್ರಾಪಿಕಾಲಿಸ್ ಎಂದರೇನು ಅಂತ ಪ್ರಶ್ನೆಯನ್ನೇ ಕರೀತಕ್ಕಂಥದ್ದು. ವಿಚಿತ್ರವಾದದ್ದು. ಕ್ಯಾಂಡಿಡಾ ಟ್ರಾಪಿಕಾಲಿಸ್ ಎಂದರೆ ಏನು? ಇದೊಂದು ಬ್ಯಾಕ್ಟೀರಿಯಾನೋ, ವೈರಸ್ಸೋ, ಪರಾವಲಂಬಿನೋ ಅಥವಾ ಶಿಲೀಂಧ್ರನೋ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರ 13ನೇ ಪ್ರಶ್ನೆಗೆ ಆಪ್ಷನ್ ಸಿ, ಇದೊಂದು ಶಿಲೀಂಧ್ರ. ಇದೊಂದು ಶಿಲೀಂಧ್ರ ಅಂತ ಕಂಡುಬಂದಿದೆ.
ಅದೇ ರೀತಿ 14ನೇ ಪ್ರಶ್ನೆ, ಸಬ್ಕಾ ವಿಶ್ವಾಸ್ ಪರಂಪರೆ ವಿವಾದ ಪರಿಹಾರ ಯೋಜನೆ ಅನ್ನು ಯಾವ ಕೇಂದ್ರ ಬಜೆಟ್ನಲ್ಲಿ ಪರಿಚಯಿಸಲಾಯಿತು ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಯಾವೊಂದು ಕೇಂದ್ರ ಬಜೆಟ್ನಲ್ಲಿ ಪರಿಚಯಿಸಲಾಯಿತು ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇವೆ. ಕೇಂದ್ರ ಬಜೆಟ್ 2017, ಕೇಂದ್ರ ಬಜೆಟ್ 2018, ಕೇಂದ್ರ ಬಜೆಟ್ 2019, ಕೇಂದ್ರ ಬಜೆಟ್ 2021. ಸರಿಯಾಗಿರ್ತಕ್ಕಂಥ ಉತ್ತರ 14ನೇ ಪ್ರಶ್ನೆಗೆ ಆಪ್ಷನ್ ಸಿ, ಕೇಂದ್ರ ಬಜೆಟ್ 2019ರಲ್ಲಿ ಇದನ್ನು ಪರಿಚಯಿಸಲಾಗ್ತದೆ. 2019ರಲ್ಲಿ ಕೇಂದ್ರ ಬಜೆಟ್ನಲ್ಲಿ ಇದೊಂದು ಅಳವಡಿಸಲಾಗ್ತದೆ. ಅದೇ ರೀತಿ 15ನೇ ಪ್ರಶ್ನೆ, ಬೆಲೆ ಬೆಂಬಲ PSS ಯಾವ ಛತ್ರಿ ಯೋಜನೆಯ ಭಾಗವಾಗಿದೆ? ಇದು ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ ನಿಧಿ, PM Kisan ಅಂತ ಬರ್ತದೆ. ಮತ್ತು ಪರಂಪರಾಗತ ಕೃಷಿ ವಿಕಾಸ್ ಯೋಜನೆ PKVY, ಮತ್ತು ಪ್ರಧಾನಮಂತ್ರಿ ಫಸಲ್ ವಿಮಾ ಯೋಜನೆ, ಇದು PMFBY, ಪ್ರಧಾನಮಂತ್ರಿ ಅನ್ನದಾತ ಆಯ್ ಸಂರಕ್ಷಣಾ ಅಭಿಯಾನ PM ಆಶಾ ಅಂತ ಬರ್ತದೆ. ಸರಿಯಾಗಿರ್ತಕ್ಕಂಥ ಉತ್ತರ 15ನೇ ಪ್ರಶ್ನೆಗೆ ಆಪ್ಷನ್ಸ್ ಡಿ, PM ಆಶಾ ಅಂತಕ್ಕಂಥ ಒಂದು ಯೋಜನೆಯಲ್ಲಿ ಭಾಗವಾಗಿರ್ತದೆ. Options D is the right answer. ಅದೇ ರೀತಿ 16ನೇ ಪ್ರಶ್ನೆ, ಪಾಸ್ಪೋರ್ಟ್ ಸೇವಾ ಪೋರ್ಟಲನ್ನು ಯಾವ ಸಚಿವಾಲಯ ಸ್ಥಾಪಿಸಿದೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಗೃಹ ವ್ಯವಹಾರಗಳ ಸಚಿವಾಲಯ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ, ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ. ಸರಿಯಾಗಿರ್ತಕ್ಕಂಥ ಉತ್ತರ 16ನೇ ಪ್ರಶ್ನೆಗೆ ಆಪ್ಷನ್ಸ್ ಬಿ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ. Options B is the right answer. 17ನೇ ಪ್ರಶ್ನೆ, ಕಪ್ಪತಗುಡ್ಡ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದು ಕಪ್ಪತಗುಡ್ಡ, ಇದು ಇತ್ತೀಚೆಗೆ ಫೇಮಸ್ ಆಗ್ತಾ ಇರ್ತದೆ. ಕರ್ನಾಟಕ ರಾಜ್ಯದಲ್ಲಿದೆ. ಇದು ಎಲ್ಲಿ? ಗದಗಲ್ಲಿ ಕಂಡು ಬರ್ತದೆ. Options A is the right answer, Kappatagudda ವನ್ಯಜೀವಿ ಅಭಯಾರಣ್ಯ. ಅದೇ ರೀತಿ 18ನೇ ಪ್ರಶ್ನೆ, ಭಾರತದಲ್ಲಿ ಯಾವ ಎಕ್ಸ್ಪ್ರೆಸ್ ವೇ AI ಚಾಲಿತ, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಲಿತ ಅಡ್ವಾನ್ಸ್ಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನು ಹೊಂದಿದೆ? ಇದು ಮೊದಲನೆಯದಾಗಿದೆ. ಯಾವುದದು ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ನಾಲ್ಕು ಆಪ್ಷನ್ಸ್ ಇದ್ದಾವೆ. ಪೂರ್ವಾಂಚಲ express way, Yamuna express way, Mumbai Pune express way, Dwarka express way. ಸರಿಯಾಗಿರ್ತಕ್ಕಂಥ ಉತ್ತರ 18ನೇ ಪ್ರಶ್ನೆಗೆ ಆಪ್ಷನ್ಸ್ ಡಿ, ದ್ವಾರಕಾ ಎಕ್ಸ್ಪ್ರೆಸ್ ವೇ. ಇದು AI ಚಾಲಿತ ಒಂದು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಆಗಿರ್ತದೆ. Options D is the right answer. 19ನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ತಾವಿ ನದಿ ಯಾವ ನದಿಯ ಪ್ರಮುಖ ಉಪನದಿಯಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರ 19ನೇ ಪ್ರಶ್ನೆ ನೋಡಿದ್ರೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಗಂಗಾ, ಯಮುನಾ, ಚೇನಾಬ್ ಮತ್ತು ಗೋದಾವರಿ. ಸರಿಯಾಗಿರ್ತಕ್ಕಂಥ ಉತ್ತರ 19ನೇ ಪ್ರಶ್ನೆಗೆ ಆಪ್ಷನ್ ಸಿ, ಇದು ಚೇನಾಬ್ನ ಒಂದು ಉಪನದಿ ಆಗಿರ್ತದೆ. Options C is the right answer. ಅದೇ ರೀತಿ 20ನೇ ಪ್ರಶ್ನೆ ನೋಡೋದಾದರೆ, ಬನಕಚೆರ್ಲಾ ಜಲಾಶಯ ಯೋಜನೆಯ ಅಂತಾರಾಜ್ಯ ನೀರಿನ ವಿವಾದದಲ್ಲಿ ಯಾವ ಎರಡು ರಾಜ್ಯಗಳು ಭಾಗವಾಗಿವೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಯಾವ ಎರಡು ರಾಜ್ಯಗಳು ಭಾಗವಾಗಿವೆ ಅಂತ ಕೇಳಿರ್ತಕ್ಕಂಥದ್ದು. ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ, ತೆಲಂಗಾಣ ಮತ್ತು ತಮಿಳುನಾಡು, ಆಪ್ಷನ್ ಸಿ ಆಂಧ್ರ ಪ್ರದೇಶ ಮತ್ತು ಒಡಿಸ್ಸಾ, ಆಪ್ಷನ್ಸ್ ಡಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ಸ್ ಡಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್ ಎರಡು ರಾಜ್ಯಗಳು ಭಾಗವಾಗಿರ್ತವೆ. 21ನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ನೋವಾ ಗಿಟ್ಟುಕ್ ಗ್ರೀನ್ಸ್ಟೋನ್ ಬೆಲ್ಟ್ ಯಾವ ರಾಜ್ಯದಲ್ಲಿ, ಯಾವ ಯಾವ ಒಂದು ದೇಶದಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ: ಕೆನಡಾ, ಆಸ್ಟ್ರೇಲಿಯಾ, ಜಪಾನ್ ಮತ್ತು ಚೀನಾ. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಿ ಕೆನಡಾದಲ್ಲಿ <clears throat> ಕಂಡು ಬರ್ತಕ್ಕಂಥದ್ದು. ರಾಷ್ಟ್ರೀಯ ಅಂಕಿಅಂಶ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ: ಜೂನ್ 27, ಜೂನ್ 28, ಜೂನ್ 29, ಜೂನ್ 30. ಸರಿಯಾಗಿರ್ತಕ್ಕಂಥ ಉತ್ತರ 22ನೇ ಪ್ರಶ್ನೆಗೆ options C June 29 is the right answer. June 29ರಂದು ರಾಷ್ಟ್ರೀಯ ಅಂಕಿಅಂಶ ದಿನವೊಂದು ಪ್ರತಿ ವರ್ಷ ಆಚರಿಸಲಾಗ್ತದೆ. 23ನೇ ಪ್ರಶ್ನೆ, ಕರೈ ಒಂಟೆ ಯಾವ ರಾಜ್ಯಕ್ಕೆ ಸ್ಥಳೀಯವಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಕರೈ ಒಂಟೆ ಯಾವ ಒಂದು ರಾಜ್ಯಕ್ಕೆ ಸ್ಥಳೀಯವಾಗಿದೆ? ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ, ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ: ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಹರಿಯಾಣ. ಸರಿಯಾಗಿರ್ತಕ್ಕಂಥ ಉತ್ತರ 23ನೇ ಪ್ರಶ್ನೆಗೆ ಆಪ್ಷನ್ ಸಿ, ಇದು ಗುಜರಾತ್ನ ಒಂದು ಸ್ಥಳೀಯವಾಗಿದೆ ಕರೈ ಒಂಟೆ ಅಂತಕ್ಕಂಥದ್ದು. Options A is the right answer. ಅದೇ ರೀತಿ 24ನೇ ಪ್ರಶ್ನೆ, ಹೇಸರಗತ್ತೆ ಬ್ಯಾಂಕ್ ಖಾತೆಗಳನ್ನು ಒಳಗೊಂಡ ಸೈಬರ್ ಅಪರಾಧವನ್ನು ಎದುರಿಸಲು ಸಿಬಿಐ ಪ್ರಾರಂಭಿಸಿದ ಕಾರ್ಯಾಚರಣೆಯ ಹೆಸರೇನು ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ: Operation Cyber Shield, Operation Chakra 5, Operation Digital Strike, Operation Safe Net, ಇದು ಸೇಫ್ ನೆಟ್ ಅಂತ ನಾಲ್ಕು ಆಪ್ಷನ್ಸ್ ಇದ್ದಾವೆ. ಸರಿಯಾಗಿರ್ತಕ್ಕಂಥ ಉತ್ತರ 24ನೇ ಪ್ರಶ್ನೆಗೆ ಆಪ್ಷನ್ಸ್ ಬಿ ಆಪರೇಷನ್ ಚಕ್ರ 5 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಅದೇ ರೀತಿ 25ನೇ ಪ್ರಶ್ನೆಯನ್ನು ನೋಡೋದಾದರೆ, 2025ರ ಮಹಿಳಾ ಹಾಕಿ ಇಂಡಿಯಾದ ಮಾಸ್ಟರ್ಸ್ ಕಪ್ ಅನ್ನು ಯಾವ ರಾಜ್ಯ ಗೆದ್ದಿದೆ? ಸರಿಯಾಗಿರೋದು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತದೆ. ಸರಿಯಾಗಿರ್ತಕ್ಕಂಥ ಉತ್ತರ ನೋಡ್ರಿ, ಪಂಜಾಬ್, ಬಿಹಾರ್, ಒಡಿಸ್ಸಾ, ಮಹಾರಾಷ್ಟ್ರ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂಥ ಉತ್ತರ 25ನೇ ಪ್ರಶ್ನೆಗೆ ಆಪ್ಷನ್ ಸಿ ಒಡಿಸ್ಸಾ ಈ ಒಂದು ಕಪ್ಪನ್ನು ಗೆದ್ದಿರ್ತೈತಿ. ಅದೇ ರೀತಿ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಬೇಗೋನಿಯಾ ನೈಸಿಯೋರಮ್ ಎಂಬ ಹೊಸ ಹೂ ಬಿಡುವ ಸಸ್ಯ ಪ್ರಭೇದವನ್ನು ಕಂಡುಹಿಡಿಯಲಾಯಿತು ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ: ಅರುಣಾಚಲ್ ಪ್ರದೇಶ್, ಅಸ್ಸಾಂ, ಸಿಕ್ಕಿಂ, ಮಣಿಪುರ್. ಸರಿಯಾಗಿರ್ತಕ್ಕಂಥ ಉತ್ತರ ನೋಡ್ರಿ 26ನೇ ಪ್ರಶ್ನೆಗೆ ಆಪ್ಷನ್ ಸಿ ಅರುಣಾಚಲ್ ಪ್ರದೇಶದಲ್ಲಿ ಈ ಒಂದು ಸಸ್ಯ ಕಂಡು ಬರ್ತಕ್ಕಂಥದ್ದು, ಬೇಗೋನಿಯಾ ನೈಸಿಯೋರಮ್ ಅಂತಕ್ಕಂಥ ಒಂದು ಹೊಸ ಸಸ್ಯ.
27ನೇ ಪ್ರಶ್ನೆ, ಗೋಲ್ ಸ್ಟ್ಯಾಟ್ಸ್ ಮೊಬೈಲ್ ಅಪ್ಲಿಕೇಶನ್ ಯಾವ ಸಂಸ್ಥೆಯ ಒಂದು ಉಪಕ್ರಮವಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ: ನೀತಿ ಆಯೋಗ, RBI, ರಾಷ್ಟ್ರೀಯ ಮಾದರಿ ಸಮೀಕ್ಷಾ ಕಚೇರಿ, ಹಣಕಾಸು ಸಚಿವಾಲಯ. ಸರಿಯಾಗಿರ್ತಕ್ಕಂಥ ಉತ್ತರ 27ನೇ ಪ್ರಶ್ನೆಗೆ ಆಪ್ಷನ್ ಸಿ, ರಾಷ್ಟ್ರೀಯ ಮಾದರಿ ಸಮೀಕ್ಷಾ ಕಚೇರಿ. Options C is the right answer. ಅದೇ ರೀತಿ 28ನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಗಳಲ್ಲಿ ಉಲ್ಲೇಖಿಸಲಾದ ಮಯೋಜೆನೆಸಿಸ್ ಎಂದರೇನು? ಮಯೋಜೆನೆಸಿಸ್ ಎಂದರೇನು? ಸರಿಯಾಗಿರ್ತಕ್ಕಂಥ ಉತ್ತರ ನೋಡ್ರಿ, ನಾಲ್ಕು ಆಪ್ಷನ್ಸ್ಗಳಿದ್ದಾವೆ. ಸ್ನಾಯು ನಾರುಗಳ ರಚನೆ ಮತ್ತು ಅಭಿವೃದ್ಧಿ, ಹೊಸದಾಗಿ ಪತ್ತೆಯಾದ ಮೀನು ಪ್ರಭೇದಗಳು, ಸಾಂಪ್ರದಾಯಿಕ ಔಷಧ, ನರಕೋಶಗಳ ರಚನೆ. ಸರಿಯಾಗಿರ್ತಕ್ಕಂಥದ್ದು 28ನೇ ಪ್ರಶ್ನೆಗೆ ಆಪ್ಷನ್ ಸಿ, ಸ್ನಾಯು ನಾರುಗಳ ರಚನೆ ಮತ್ತು ಅಭಿವೃದ್ಧಿ. Option C is the right answer. 29ನೇ ಪ್ರಶ್ನೆ, ಫುಟ್ಬಾಲ್ ಫಾರ್ ಸ್ಕೂಲ್ F4S ಕಾರ್ಯಕ್ರಮವನ್ನು ಫಿಫಾ ಯಾವ ಸಂಸ್ಥೆಯ ಸಹಯೋಗದೊಂದಿಗೆ ನಡೆಸುತ್ತಿದೆ? ಯಾವ ಒಂದು ಸಂಸ್ಥೆಯ ಸಹಯೋಗದಿಂದ ಇದನ್ನು ನಡೆಸುತ್ತಿದೆ ಅಂತ ಪ್ರಶ್ನೆನ ಕೇಳಿರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ. ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ವಿಶ್ವಸಂಸ್ಥೆ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಯುನೆಸ್ಕೋ, ವಿಶ್ವ ಬ್ಯಾಂಕ್, ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ. ಸರಿಯಾಗಿರ್ತಕ್ಕಂಥ ಉತ್ತರ ನೋಡ್ರಿ, ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿದ್ದಾವೆ. 29ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ಸ್ ಬಿ, ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ. Options B is the right answer. ಅದೇ ರೀತಿ 30ನೇ ಪ್ರಶ್ನೆಗೆ ನೀವೇ ಆನ್ಸರ್ ಮಾಡಬೇಕು. ಕಾಲೇಜು ಮತ್ತು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಕೇಂದ್ರ ವಲಯ ವಿದ್ಯಾರ್ಥಿ ವೇತನ ಯೋಜನೆ CSSS ಅನ್ನು ಯಾವ ಸಚಿವಾಲಯ ಜಾರಿಗೆ ತಂದಿದೆ? ಯಾವ ಒಂದು ಸಚಿವಾಲಯ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಈ 30ನೇ ಪ್ರಶ್ನೆ ನೋಡ್ರಿ, ಕಾಲೇಜು ಮತ್ತು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಕೇಂದ್ರ ವಲಯ ವಿದ್ಯಾರ್ಥಿ ವೇತನ ಯೋಜನೆ ಅನ್ನು ಯಾವ ಒಂದು ಸಚಿವಾಲಯ ಜಾರಿಗೆ ತಂದದಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಹಣಕಾಸು ಸಚಿವಾಲಯ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಶಿಕ್ಷಣ ಸಚಿವಾಲಯ, ಯುವ ವ್ಯವಹಾರ ಮತ್ತು ಕ್ರೀಡಾ ಸಚಿವಾಲಯ. ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತು ಪಾರ್ಟ್ 2 ಅಲ್ಲಿ ಸಿಗೋಣ. ಎಲ್ರಿಗೂ ನಮಸ್ತೆ.